ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಇದೊಂದು Maruti suzuki eight hundred ಗಾಡಿ ಇದು?
ಹಾಂ, ಹೌದು ರೀ.
ಎಷ್ಟು ಮಾಡಲು?
ಟೂ ತೌಸಂಡ್ ಏಟ್ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಮೂರನೇ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತೊಂದು ಸಾವಿರ ರೀ.
ಟೈರ್ಗಳನ್ನು?
ಏನು ರೀ?
ಟೈರ್ಗಳು ಚೆನ್ನಾಗಿದಾವೆ ಅಂದೆ.
ಹಾಂ, ನಾಲ್ಕು ಚೆನ್ನಾಗಿದಾವೆ ರೀ. ಹೊಸ ಟಯರ್.
ಎ ಸಿನೇ ನಾನ್ ಎ ಸಿನೇ ಇದೆ ಗಾಡಿ?
ಎ ಸಿ ರೀ.
ಎ ಸಿ, ಫೋರ್ ಸ್ಟೇರಿಂಗ್ ಬರ್ತದಾ?
ಇಲ್ರಿ, ಪವರ್ ಸ್ಟೇರಿಂಗ್ ಇಲ್ಲ, Normal.
Normal.
ಹ್ಞೂ ರೀ.
Normal steering. A C ಇದೆಯಾ?
ಹಾಂ, ಇದೆ ರೀ.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಅದು ಕಂಪ್ನಿದೇ ಐತ್ರಿ.
ಕಂಪ್ನಿ ಇದೆಯಾ?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ರೀ.
ಪೆಟ್ರೋಲ್ನ ಗಾಡಿ?
ಹಾಂ, ಪೆಟ್ರೋಲ್ ರೀ.
Petrol vehicle.
ಹ್ಞೂ ರೀ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಧಾರವಾಡ ರೀ.
ಧಾರವಾಡ.
ಹ್ಞೂ ರೀ.
ಇಲ್ಲ ಲೋಕಲ್ ಹೊರಗಡೆ ಆಯ್ತಾ?
ಲೋಕಲ್ ಇದೆ ರೀ.
ಧಾರವಾಡ ಲೋಕಲಾ?
ಹ್ಞೂ ರೀ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿ ರೇಟು?
ಅದು ಒಂದು ಮೂವತ್ತೈದು ಹೇಳತ್ತೀರಿ.
ಒಂದು ಮೂವತ್ತೈದಾ?
ಹ್ಞೂ ರೀ.
ಎರಡು ಸಾವಿರದ
ಎಂಟು ರೀ.
ಎರಡು ಸಾವಿರದ ಎಂಟರ ಮಾಡಲ ಇದು?
ಹ್ಞೂ ರೀ.
ಎರಡು ಸಾವಿರದ ಎಂಟರ ಮಾಡಲ. ಓನರ್ಶಿಪ್ಪು?
ಹಾಂ, ಮೂರನೇ ಓನರ್ ರೀ. ಅಂದ್ರೆ ತೊಗೊಂಡು ಈಗ ಒಂದು ಹದಿನೈದು ಇದು ಒಂದು ಎರಡು ತಿಂಗಳು ಆತು ನೋಡ್ರಿ.
ನೀವು ಮೂರನೇ ಓನರ್. ಹೌದಾ?
ಹ್ಞೂ ರೀ.
ಹ್ಞೂ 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 ಎಷ್ಟು ಹೇಳ್ತೀರಾ ರೇಟ್ ಇದು?
ಒಂದು ಮೂವತ್ತೈದು ರೀ.
ಒಂದು ಫೈನಲ್ ಅಣ್ಣ?
ಫೈನಲ್ ಒಂದು ಮೂವತ್ತು ರೀ.
ಒಂದು ಮೂವತ್ತು ಫೈನಲಾ?
ಹ್ಞೂ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ವಿತ್ ಎ ಸಿ ಅಲ್ಲ ಇದು?
ಹ್ಞೂ, ಹಾಂ, ವಿತ್ ಎ ಸಿ ರೀ.
ಎ ಸಿ. ಲೊಕೇಶನ್ ಏನಂದ್ರಿ?
ಮುರುಘಾ ಮಠ ಐತಲ್ರಿ, ಧಾರವಾಡ ಮುರುಘಾ ಮಠದ ಹತ್ರ.
ಹ್ಞೂ, ಧಾರವಾಡ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ, ಓಕೆ.
Thank you.
ಹಾಂ, ಓಕೆ.